ಎಲ್ರಿಗೂ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಮುಖ್ಯವಾಗಿ ಮತ್ತು ಭಾಳಷ್ಟು ಜನ ಈ ಫೇಕ್ ಲೋನ್ ಆ್ಯಪ್ಗಳಿಂದ ಮೋಸ ಹೋಗ್ತಾ ಇರೋಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಇದರಲ್ಲಿ ಈ ಫೇಕ್ ಲೋನ್ ಆ್ಯಪ್ಗಳನ್ನ ಇನ್ಸ್ಟಾಲ್ ಮಾಡುವಂಥ ಸಂದರ್ಭದಲ್ಲಿ ಭಾಳಷ್ಟು ಪರ್ಮಿಷನ್ಸನ್ನು ಆ ಲೋನ್ ಆ್ಯಪ್ಗಳಲ್ಲಿ ಪ್ರಾವಿಷನಿಂಗ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ತಮ್ಮ ಅಕೌಂಟ್ ಡೀಟೇಲ್ಸ್ ಇರ್ಬೋದು, ಮೇಲ್ ಅಕೌಂಟ್ಸ್ ಇರ್ಬೋದು, gallery, contact number, social media platforms, ಇದೆಲ್ಲ ಭಾಳಷ್ಟು ಮಾಹಿತಿಗಳನ್ನು ಅಲ್ಲಿ ಪಡ್ಕೋತಾರೆ. ಪಡ್ಕೊಂಡು ಸ್ಟಾರ್ಟಿಂಗಲ್ಲಿ ಎರಡು ಸಾವಿರ ಮೂರು ಸಾವಿರ ಸಣ್ಣ ಅಮೌಂಟನ್ನು ಲೋನ್ ಕೊಡ್ತಾರೆ. ನಂತರ ಒಂದು ವಾರ ಹತ್ತು ದಿವಸದಲ್ಲೇ ಮತ್ತೆ ರಿಟರ್ನ್ ಕೊಡಿ ಅಂತಂದು ಅದು ಡಬಲ್ ಟ್ರಿಪಲ್ ಹಣವನ್ನು ಡಿಮ್ಯಾಂಡ್ ಮಾಡುವಂಥದ್ದು. ಮತ್ತು ತಮ್ಮಿಂದ ಆಲ್ರೆಡಿ ಪರ್ಮಿಷನ್ ಸಕ್ಸಸ್ ಮಾಡ್ಕೊಂಬಿಟ್ಟು ತಮ್ಮ ಪರ್ಸ್ನಲ್ ಫೋಟೋಸು, ವೀಡಿಯೋಸು ಮತ್ತು ಬೇರೆ ವೈಟಲ್ ಇನ್ಫಾರ್ಮೇಷನ್ ಏನಿರುತ್ತೆ ಅದನ್ನು ಮಾರ್ಫ್ ಮಾಡಿಬಿಟ್ಟು ಪೋರ್ನೋಗ್ರಫಿಕ್ ಕಂಟೆಂಟ್ ರೀತಿಯಲ್ಲಿ ಅದನ್ನು ಪ್ರೆಸೆಂಟ್ ಮಾಡಿಬಿಟ್ಟು ತಮ್ಮ ಫ್ರೆಂಡ್ಸ್ಗಳಿಗೆ, ತಮ್ಮ ಫ್ಯಾಮಿಲಿಗಳಿಗೆ, ತಮ್ಮ ಕೊಲೀಗ್ಸ್ಗೆ, ತಾವು ವರ್ಕ್ ಮಾಡ್ತಿರೋಂಥ ಆರ್ಗನೈಸೇಷನ್, ತಾವು ಓದ್ತಿರೋಂಥ ಇನ್ಸ್ಟಿಟ್ಯೂಷನ್ ಅವ್ರುಗಳಿಗೆ ಲಿಂಕ್ ಮಾಡಿಬಿಟ್ಟು ಅವ್ರಿಗೆ ಶೇರ್ ಮಾಡಿ ಒಂದು ಎರಡು ಕಳಿಸ್ಬಿಟ್ಟು ಇದೇ ನೀನು ಇಮಿಡಿಯೇಟಾಗಿ ಇಷ್ಟು ಹಣ ಕೊಡಲಿಲ್ಲ ಅಂದರೆ ಇನ್ನೂ ಹೆಚ್ಚು ಜನಕ್ಕೆ ಕಳಿಸ್ತೀನಿ ಅನ್ನುವಂಥದ್ದು ಎಲ್ಲ ಒಂದು ಫ್ರಾಡ್ ರೀತಿಲಿ ಮಾಡ್ತಾಯಿದ್ದಾರೆ. ಹಾಗಾಗಿ ಯುವಕರು ಮುಖ್ಯವಾಗಿ, ಯುವಕ ಯುವತಿಯರು, ವಿದ್ಯಾರ್ಥಿಗಳು ಅತಿ ಮುಖ್ಯವಾಗಿ ಮತ್ತು ಯಾರೂ ಈ ಒಂದು ಫೇಕ್ ಲೋನ್ ಆ್ಯಪ್ಗಳ ಒಂದು ಆಸೆಗೆ ಬಿದ್ದುಬಿಟ್ಟು ಹಣ ಕಳ್ಕೋಬಾರ್ದು ಮತ್ತು ಮಾನಸಿಕ ನೆಮ್ಮದಿ ಹಾಳು ಮಾಡ್ಕೋಬಾರ್ದು. ಎಷ್ಟೋ ಸಂದರ್ಭದಲ್ಲಿ ಈ ಪೋರ್ನೋಗ್ರಫಿಕ್ ಕಂಟೆಂಟ್ ಇರುವಂಥ ಫೋಟೋ, ವಿಡಿಯೋ ಶೇರ್ ಆದಂಥ ಸಂದರ್ಭದಲ್ಲಿ ಭಾಳಷ್ಟು ಜನ ಆತ್ಮಹತ್ಯೆ ಕೂಡ ಮಾಡ್ಕೊಂಡಿರುವಂಥದ್ದು ನಾವು ಗಮನಿಸಿದ್ದೀವಿ. ಹಾಗಾಗಿ ಲೋನ್ ಆ್ಯಪ್ಸ್ ಜಾಲಕ್ಕೆ.